ಮಿತ್ರ, ಸ್ವಾಗತ ಮಾಡ್ತಾ ಇದ್ದೀನಿ ಒಂದು ಕೆ ಟಿ ಸಿ ಅಂದರೆ Kesaria Textile Company ನಲ್ಲಿ. ಇವತ್ತು ವಿವರ್ಸ್ ನಾನು ತೊಗೊಂಬಂದಿದ್ದೀನಿ ಬ್ಲೌಸ್ ಪೀಸ್. ಬ್ಲೌಸ್ ಪೀಸಲ್ಲಿ ತುಂಬ ವೆರೈಟೀಸ್, ಅಂದರೆ ಚಿಕ್ಕ ಅಮೌಂಟಿಂದ ಯಾರಿಗೆ ಬಿಸ್ನೆಸ್ ಮಾಡಬೇಕು ಅಂದರೆ ಮ್ಯಾಚಿಂಗ್ ಬಿಸ್ನೆಸ್ ತುಂಬ ಟ್ರೆಂಡ್ನಲ್ಲಿ ಇರುತ್ತೆ. ಯಾಕೆಂದರೆ ಮ್ಯಾಚಿಂಗ್ ಸೆಂಟರ್ ಯಾವಾಗೂ ನಡೀತಾನೂ ಇರುತ್ತೆ. ಅದರಲ್ಲಿ ನಿಮಗೆ ರೆಡಿಮೇಡ್ ಬ್ಲೌಸ್ ಆಗಲಿ, ಬ್ಲೌಸ್ ಪೀಸಸ್ ಆಗಲಿ, ಫಾಲ್, ಅಸ್ತರ್, ಪೆಟಿಕೋಟ್ ಈ ಥರ ಎಲ್ಲ ನೀವು ಯಾವುದು ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಂದರೆ ಅದರಲ್ಲಿ ತುಂಬ ಕಮ್ಮಿ ಬಜೆಟ್, ಅಂದರೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ನಾವು ಎಷ್ಟು ಬೇಕಂದರೆ ಅಷ್ಟು ಇನ್ವೆಸ್ಟ್ ಮಾಡಿಬಿಟ್ಟು ಈ ಥರ ಬಿಸ್ನೆಸ್ ಮಾಡ್ಬೋದು. ಅಂದರೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ ಈ ಸೆಕ್ಷನಲ್ಲಿ ಪೂರ್ತಿ ಬ್ಲೌಸ್ ಪೀಸ್ ಕಲೆಕ್ಷನ್ ಇದೆ. ಇದರಲ್ಲಿ ನಿಮಗೆ ರೆಡಿಮೇಡ್ ಬ್ಲೌಸ್ ಕಾನ್ಸೆಪ್ಟ್ ಸಿಕ್ಕೋದು, ಆಮೇಲೆ ಬ್ಲೌಸ್ ಪೀಸಸ್ಗಳು ಸಿಗುತ್ತೆ. ರೇಟ್ ಹೇಳ್ತೀನಿ, ಬರೀ ರೇಂಜ್ ನಮ್ಮ ಹತ್ರ ಬರೀ ಹತ್ತೊಂಬತ್ತು ರೂಪಾಯಿ, ಅಂದರೆ ಹತ್ತು ಬರೀ ನೈಂಟಿ ರುಪೀಸಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಥರ ಪ್ಲೇನ್ ಬ್ಲೌಸಸ್ ನೋಡ್ಬೋದು, ಐವತ್ತು ಪೀಸ್ ಐವತ್ತು ಕಲರ್ದು ಒಂದು ಮ್ಯಾಚಿಂಗ್ ಇರುತ್ತೆ. ಪೂರ್ತಿ ನಿಮಗೆ multi colour, dark, light, dusty, all colour ಇದರಲ್ಲಿ ಮಿಕ್ಸ್ ಬರೋದು. ಬರೀ ಹತ್ತೊಂಬತ್ತು ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ ಬ್ಲೌಸ್ ಪೀಸಸಲ್ಲಿ. ಆಮೇಲೆ ನಿಮಗೆ ಯಾವ ಥರ ಕ್ವಾಲಿಟೀಸ್ ಮೇಲೆ ಬೇಕಾದರೆ ಹತ್ತೊಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ, ಯಾವ ಥರ ನಿಮ್ಗೆ ಬೇಕಂದರೆ ಸೈಜ್ ವೈಸು ಎಂಬತ್ತು ಸೆಂಟಿಮೀಟರ್, ಒನ್ ಮೀಟರ್, ಯಾವ ಥರ ಕಾನ್ಸೆಪ್ಟ್ ಬೇಕಂದರೆ ಎಲ್ಲ ಥರದ್ದು ನಿಮಗೆ ವೆರೈಟೀಸ್ ನಮ್ಮ Kesaria Textile Company ನಲ್ಲಿ ನಿಮಗೆ ಬರೀ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಹೋಲ್ಸೇಲ್ ಕಮ್ಮಿ ಬೆಲೆಗೆ ಇಲ್ಲಿ ಸಿಕ್ಕೋದು. ನಮ್ಮ ಶಾಪ್ Surat Gujarat ಮಿಲೇನಿಯಂ ಮಾರ್ಕೆಟಲ್ಲಿ ಲೊಕೇಟೆಡ್ ಇರುತ್ತೆ. ಬೇಕಂದರೆ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕ್ಕೆ ಆಗಲ್ಲ ಅಂದರೆ ನಿಮಗೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನೀವು ಬೇಕಂದರೆ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ನಾನು ನಿಮಗೆ ಕಲೆಕ್ಷನ್ ತೋರಿಸ್ತೀನಿ ರೆಡಿಮೇಡ್ ಬ್ಲೌಸಲ್ಲಿ. ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ಹೆವಿ ಬ್ರೈಡಲ್ ಕಲೆಕ್ಷನ್ ಈ ಥರ ಬೇಕಂದರೆ ಬ್ರೈಡಲ್ಗಳು ರೆಡಿಮೇಡ್ ಬ್ಲೌಸಲ್ಲಿ ತುಂಬ ಕಾನ್ಸೆಪ್ಟ್ ಇದೆ ನಮ್ಮ ಕಡೆ. ಈ ಥರ ನೋಡ್ಬೋದು, ಫುಲ್ ಸ್ಲೀವಲ್ಲಿ ಹೆವಿ ವರ್ಕ್ ಕಾನ್ಸೆಪ್ಟ್, ಬಟ್ಟೆ ಫುಲ್ ನಿಮಗೆ ಸಿಲ್ಕ್ ಸಿಗೋದು. ಆಮೇಲೆ ಬ್ಯಾಕ್ ಸೈಡ್ ನೋಡ್ಬೋದು, ಬ್ಯಾಕ್ ಸೈಡು ತುಂಬ ಚೆನ್ನಾಗಿ ಡಿಸೈನ್ಸ್ ಇದೆ. ಈ ಥರ ಎರಡು ಸ್ಲೀವಲ್ಲಿ ಹೆವಿ ವರ್ಕ್ ಇದೆ, ಪೂರ್ತಿ ಎಂಬ್ರಾಯ್ಡಿ ವಿತ್ ಬಾಟಮ್ ನೋಡ್ಬೋದು. ಆಮೇಲೆ ಕ್ವಾಲಿಟಿ ನಾನು ಹೇಳ್ತೀನಿ, ಇನ್ನರ್ ನನಗೆ ಫುಲ್ ಅಸ್ತರ್ ಜೊತೆ with all interlock stitching, full finish it with ನಿಮಗೆ ಮಾರ್ಜಿನ್. ಬೇಕಂದ್ರೆ ದಪ್ಪ ಫ್ರೀ ಸೈಜ್ ಇರುತ್ತೆ ಅಂದರೆ ಯಾರಿಗೆ ಫಿಟ್ಟಿಂಗ್ ಕಮ್ಮಿ ಮಾಡಬೇಕಾ, ದೊಡ್ಡ ಮಾಡಬೇಕಂದ್ರೆ ನಿಮಗೆ ಫುಲ್ ಎಕ್ಸ್ಟ್ರಾ ಮಾರ್ಜಿನ್ಗಳನ್ನ ನಿಮಗೆ ಇಲ್ಲಿ ಸಿಕ್ಕೋದು. ಅಂದರೆ ನಿಮಗೆ ಕಸ್ಟಮರ್ಗೆ ಯಾವುದು ಕಂಪ್ಲೇನ್ ಆಗಂಗಿಲ್ಲ. ಈ ಥರ ನಿಮಗೆ ಫುಲ್ ರೆಡಿ ಕಾನ್ಸೆಪ್ಟಲ್ಲಿ ತುಂಬ ಚೆನ್ನಾಗಿ ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಬ್ಲೌಸ್ಗಳು ಸಿಗುತ್ತೆ. ಯಾಕಂದರೆ ಇವಾಗ ನಾವು ಈ ಥರ ಬ್ಲೌಸ್ ಬಟ್ಟೆ ನಾನು ಟೈಲರ್ಗೆ ಕೊಡ್ತೀವಿ ರೆಡಿ ಮಾಡೋಕ್ಕೆ ಅಂದರೆ ಸಾವಿರ ರೂಪಾಯಿ, ಎಂಟುನೂರು ರೂಪಾಯಿ, ಆರುನೂರು ರೂಪಾಯಿ ಬರೀ ರೇಟ್ ತೊಗೊಡ್ತಾರೆ. ಬಟ್ ನಮ್ಮ ಕಡೆ ಬರೀ ಎಂಬತ್ತೈದು ರೂಪಾಯಿ, ಏಯ್ಟಿ ಫೈವ್ ರುಪೀನಿಂದ ರೆಡಿಮೇಡ್ ಬ್ಲೌಸ್ಗಳು ನಮ್ಮ ಕಡೆ ರೇಂಜ್ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಬ್ಲೌಸ್ ನಿಮಗೆ ಇಲ್ಲಿ ಸಿಗೋದು. ಬಟ್ ಒನ್ ಪೀಸ್ ಎರಡು ಪೀಸ್ ಸಿಕ್ಕಂಗಿಲ್ಲ. ಯಾವುದು ಪ್ರಾಡಕ್ಟ್ ತಗೋಬೇಕಂದ್ರೆ ನೀವು ಪೂರ್ತಿ ಸೆಟ್ ವೈಸ್ ತಗೋಬೇಕಾಗತ್ತೆ. ಎಕ್ಸಾಂಪಲ್ ನಿಮಗೆ ಈ ಬ್ಲೌಸಲ್ಲಿ ನಿಮಗೆ ಹತ್ತು ಪೀಸ್ ಅಂದರೆ ಹತ್ತು ಪೀಸು ಹತ್ತು ಕಲರ್ ಪೂರ್ತಿ ಪ್ರಾಡಕ್ಟ್ ಈ ಥರ ನಿಮಗೆ ಬಂಡಲ್ ವೈಸ್ ಸೆಟ್ ವೈಸ್ ತಗೋಬೇಕಾಗತ್ತೆ. ಒಂದು ಪೀಸ್ ಎರಡು ಪೀಸ್ ಸಿಗಂಗಿಲ್ಲ. ಯಾಕಂದರೆ ಇದು ಹೋಲ್ಸೇಲ್. ಯಾರೋ ಬಿಸ್ನೆಸ್ ಮಾಡಬೇಕಾ, ಏ ಆಲ್ರೆಡಿ ಯಾರು ಈ ಥರ ಬಿಸ್ನೆಸ್ ಮಾಡ್ತಾ ಇದೆಯಾ ಅಂದರೆ ಅವ್ರಿಗೆ ಈ ಥರ ನಮ್ಮ ಕಡೆ ಇದು ಸಿಗೋದು ಹೋಲ್ಸೇಲ್ಗೆ. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ಕಾಟನ್ ಬೇಸ್ ಮೇಲೆ ಇದೆ, ಸಿಲ್ಕ್ ಫ್ಯಾಬ್ರಿಕಲ್ಲಿ ತುಂಬ ಚೆನ್ನಾಗಿದೆ. ಮಲ್ಟಿ ಕಲರ್ನಲ್ಲಿ ಸ್ಲೀವ್ನಲ್ಲಿ ನೋಡ್ಬೋದು ಯಾವ ಥರ ನಿಮಗೆ ಗ್ರೀನ್ ಆ್ಯಂಡ್ ಪಿಂಕ್ ಈ ಥರ ಮಲ್ಟಿ ಕಾನ್ಸೆಪ್ಟಲ್ಲಿ ನಿಮಗೆ ಈ ಥರ ಡಿಸೈನ್ಸ್ ಕೊಟ್ಟಿದೆ, ತುಂಬ ಚೆನ್ನಾಗಿದೆ. ಆ ಕಡೆ ರೆಡ್ ಕಲರ್ ಸ್ವಲ್ಪ ಕಾಂಟ್ರಾಸ್ಟ್ ಇದೆ. ಈ ಥರ ಮಲ್ಟಿ ಕಲರಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಬ್ಲೌಸಲ್ಲಿ ಕಾನ್ಸೆಪ್ಟ್ ನಮ್ಮ ಕಡೆ ತುಂಬ ವೆರೈಟೀಸ್ ಇಲ್ಲಿ ನಿಮಗೆ ಸಿಕ್ಕೋದು. ಆ್ಯಕ್ಚುಲಿ ವಿಡಿಯೋದಲ್ಲಿ ಅಷ್ಟು ಒಂದು ವೆರೈಟಿ ತೋರ್ಸೋಕ್ಕಾಗಲ್ಲ, ಬಟ್ ನೀವು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿದ್ರೆ ನಮ್ಮ ಹತ್ರ ಬ್ಲೌಸಲ್ಲಿ ರೆಡಿಮೇಡ್ ಬ್ಲೌಸಲ್ಲಿ ನಿಮಗೆ ಮಿನಿಮಮ್ ಐನೂರು ಸಾವಿರ ಪಿ ಸ್ಯಾಂಪಲ್ಸ್ ನಿಮಗೆ ಇಲ್ಲಿ ಸಿಕ್ಕೋದು. ಈ ಥರ ಫ್ಯಾನ್ಸಿ ಬ್ಲೌಸ್ ನಿಮಗೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಬ್ಯಾಕ್ ಆ್ಯಂಡ್ ಫ್ರಂಟ್ ಫುಲ್ ನಿಮಗೆ ಈ ಥರ ಹೆವಿ ವರ್ಕ್ ಕಾನ್ಸೆಪ್ಟ್ ಇರೋದು. ಪಾರ್ಟಿ ವೇರ್, ಮದುವೆಗಳಿಗೆ ಹಾಕೋಕ್ಕೆ, ಯಾ ಡೆಲಿವರಿ ಯೂಸ್ ಆಗೋಕ್ಕೆ ಪ್ಲೇನ್ ಬ್ಲೌಸ್ ಬೇಕಂದರೆ ಪ್ಲೇನ್ ಬ್ಲೌಸ್ ಎಲ್ಲ ಥರದ್ದು ಕಾನ್ಸೆಪ್ಟ್ ನಮ್ಮ Kesaria Textile Company ನಿಮಗೆ ಬರೀ ಹೋಲ್ಸೇಲ್ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಸಿಗೋದು.
ನೆಕ್ಸ್ಟ್ ತೋರಿಸ್ತಾ ಇದೀನಿ ನೋಡ್ಬೋದು, ತುಂಬ ಹೆವಿ ವೆಲ್ವೆಟಲ್ಲಿ ಫ್ಯಾಬ್ರಿಕ್ ಇದೆ, ತುಂಬ ಚೆನ್ನಾಗಿದೆ. ಪೂರ್ತಿ ಸೀಕ್ವೆನ್ಸ್ ವರ್ಕ್ ಇದೆ ವಿತ್ ಎಂಬ್ರಾಯ್ಡ್ರಿ ಸ್ಟಿಚಿಂಗ್ ಥರ ನಿಮಗೆ ಫುಲ್ ಹೆವಿ ಕಾನ್ಸೆಪ್ಟ್ ಇದೆ. ಈ ಥರ ವೆಲ್ವೆಟ್ ಫ್ಯಾಬ್ರಿಕಲ್ಲಿ ನಿಮಗೆ ತುಂಬ ವೆರೈಟಿ ಸಿಗ ಸಿಗೋದು. ಪ್ಲೇನ್ ಬೇಕಂದರೆ ಪ್ಲೇನ್ ವೆಲ್ವೆಟಲ್ಲಿ ನಿಮಗೆ ಈ ಥರ ಬೇಕಂದರೆ ಸಿಗೋದು. ಈ ಥರ ಹೆವಿ ವರ್ಕ್ ವಾಲ್ ಬೇಕಂದ್ರೆ ನೀವು ಅದು ನೋಡ್ಬೋದು. ಈ ಥರ ತುಂಬ ಚೆನ್ನಾಗಿ ಲೇಸ್ ಕೊಟ್ಟಿದೆ ಬ್ಯಾಕ್ ಸೈಡ್ ಕಟ್ಟಾಗೆ. ಆಮೇಲೆ ಫುಲ್ ಫ್ರಂಟ್ ಈ ಥರ ನಿಮಗೆ ಹುಕ್ ಕ್ಲಿಪ್ ಸಿಸ್ಟಮ್ ಇರೋದು. ಅಂದರೆ ಆಲ್ ಫಿನಿಶಿಂಗ್ ನಿಮಗೆ ಕಂಪ್ಲೇಂಟ್ ಬರೋದು, ಯಾವುದು ಕಂಪ್ಲೇಂಟ್ ಬರೋಂಗಿಲ್ಲ. ಏನು ಕಂಪ್ಲೇಂಟ್ ಏನೋ ಇಶ್ಯೂ ಇದ್ದರೆ ನಮ್ಮದು ಎಲ್ಲ ಜವಾಬ್ದಾರಿ, ನಮ್ಮ ಗ್ಯಾರಂಟಿ, ನಮ್ಮ ಕಂ Kesaria Textile Company ನಿಮಗೆ ಸಿಗೋದು. ಯಾರು ಹೋಲ್ಸೇಲ್ ಮಾಡಬೇಕಂದ್ರೆ ಮಿನಿ ಹೋಲ್ಸೇಲ್ ಮಾಡ್ಬೋದು. ರಿಟೇಲರ್ಸ್ ಯಾರು ನೀವು ಹೊಸ ಮಾಡಬೇಕಂದ್ರೆ ಅವ್ರಿಗೆ ನಮ್ಮ ಕಡೆಯಿಂದ ಎಲ್ಲ ಥರದ್ದು ಸಹಾಯ ಸಿಕ್ ಕೊಡ್ತೀವಿ, ಹೆಲ್ಪ್ ಮಾಡ್ತೀವಿ. ಯಾವುದು ಪ್ರಾಡಕ್ಟ್ ಡ್ಯಾಮೇಜ್ ಡಿಫೆಕ್ಟ್ ಸೇಲ್ ಆಗ್ತಾ ಇಲ್ಲ ಅಂದರೆ ಎಲ್ಲ ನಾವು ನಿಮಗೆ ಅವ್ರ ಹತ್ರ ಈ ಥರ ರಿಟರ್ನ್ ಪಾಲಿಸಿಗಳು ನಾವು ಕೊಡ್ತೀವಿ. ಇದು ನೋಡ್ಬೋದು, ಡೈಲಿ ಯೂಸ್ ತರೋ ಬೇಸಿಕ್ ಪ್ರಿಂಟ್ ಸಿಲ್ಕಲ್ಲಿ ಇದೆ. ಅದರಲ್ಲಿ ಸೇಮ್ ಫ್ಯಾಬ್ರಿಕಲ್ಲಿ ನಿಮಗೆ ವೀವಿಂಗ್ ಡಿಸೈನ್ಸ್ ಇರೋದು ಟ್ರೆಡ್. ಈ ಥರ ಡೈಲಿ ಯೂಸ್ ಆಗಾಗ ಸಿಲ್ಕ್ ಫ್ಯಾಬ್ರಿಕಲ್ಲಿ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಕಲರ್ಸು ಡಿಸೈನ್ಸು ಬೇರೆ ಬೇರೆ ಸಿಕ್ಕೋದು. ಬಟ್ ನಾನು ಹೇಳಿದ ಪ್ರಕಾರ ಎಲ್ಲ ಯಾವುದು ಬಂಡಲ್ ತೊಗೊಳ್ತೀರ ಅಂದರೆ ನಿಮಗೆ ಹತ್ತು ಪೀಸು ಈ ಥರ ನಿಮಗೆ ಕಾನ್ಸೆಪ್ಟ್ ಸಿಗೋದು. ಎಲ್ಲ ಫಿನಿಶಿಂಗ್ ನಾನು ಹೇಳಿದ ಪ್ರಕಾರ ಎಲ್ಲರಿಗೆ ನಿಮಗೆ ಆಸ್ತರ್ ಸೆಟ್ ನಿಮಗೆಲ್ಲ ಸಿಗೋದು. ಈ ಥರ ನಿಮಗೆ ರೆಡಿಮೇಡ್ ಬ್ಲೌಸಲ್ಲಿ ತುಂಬ ಕಾನ್ಸೆಪ್ಟ್ ನಮ್ಮ Kesaria Textile Company ನಿಮಗೆ ಸಿಗೋದು. ನೆಕ್ಸ್ಟ್ ತೋರಿಸ್ತಾ ಇದೀನಿ ವೈಟ್ನಲ್ಲಿ ಸೀಕ್ವೆನ್ಸ್ ವರ್ಕ್ ಇದೆ. ಆಮೇಲೆ ಅದರಲ್ಲಿ ಸ್ಲೀವ್ ಇಲ್ಲಾಂದರೆ ನಿಮಗೆ ಎಕ್ಸ್ಟ್ರಾ ಸ್ಲೀವ್ಗಳು ಸಿಕ್ಕದೆ. ಅಂದರೆ ಸ್ಲೀವ್ ಬೇಕಂದರೆ ಸ್ಲೀವ್ ಆಗ್ಬೋದು, ಸ್ಲೀವ್ ಬೇಡ ಅಂದರೆ ನಿಮಗೆ ಸ್ಲೀವ್ ಯೂಸ್ ಸ್ಲೀವ್ಲೆಸ್ ಯೂಸ್ ಮಾಡಬೇಕಂದ್ರೆ ಸ್ಲೀವ್ಲೆಸ್ ಯೂಸ್ ಮಾಡ್ಬೋದು. ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಬ್ಲೌಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಇದನ್ನು ನೋಡ್ಬೋದು, ತುಂಬ ಚೆನ್ನಾಗಿದೆ. ಫುಲ್ ನಿಮಗೆ ಹೆವಿ ಸೀಕ್ವೆನ್ಸ್ ಗೋಲ್ಡನ್ ಕಲರ್ನಲ್ಲಿ ತುಂಬ ಕಾಂಟ್ರಾಸ್ಟ್ ಇದೆ. But same to same tone to tone ನಿಮಗೆ ಸೀಕ್ವೆನ್ಸ್ ವರ್ಕ್ ಕೊಟ್ಟಿದೆ. ಈ ಥರ fancy blouse back and front full designs ನಿಮಗೆ ಹೆವಿ ವರ್ಕ್ ಡಿಸೈನ್ಸ್ನಲ್ಲಿ ಇರಿ ಇರೋದು. ಇವಾಗ ನಾನು ಹೇಳಿದ ತೋರಿಸ್ತಿದ್ದೀನಿ ಬರೀ ನಿಮಗೆ ರೆಡಿಮೇಡ್ ಬ್ಲೌಸ್. ಇವಾಗ ಬ್ಲೌಸ್ ಪೀಸ್ ನಾನು ಹೇಳಿದ ಪ್ರಕಾರ ಹತ್ತೊಂಬತ್ತು ರೂಪಾಯಿಂದ ರೆಡಿಮೇಡ್ ಬ್ಲೌಸ್ ರೇಂಜ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಎಂಬತ್ತು ಸೆಂಟಿಮೀಟರ್, ಒನ್ ಮೀಟರ್ ಯಾವ ಥರ ಬೇಕಂದ್ರೆ ಎಲ್ಲ ಥರದ್ದು ನಿಮಗೆ ಇದರಲ್ಲಿ ನಿಮಗೆ ಡಿಸೈನ್ಸ್ ತುಂಬ ಸಿಗುತ್ತೆ. ಇದು ನೋಡ್ಬೋದು, ಪೂರ್ತಿ ಹೆವಿ ಡೊಬಿನಲ್ಲಿ ಇದೆ. ಅಂದರೆ ಇದು ಪ್ರಿಂಟ್ ಇಲ್ಲ, ಫುಲ್ ಫ್ಯಾಬ್ರಿಕ್ನಲ್ಲಿ ನಿಮಗೆ ಈ ಥರ ಡಿಸೈನ್ಸ್ ಇದೆ. ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ ನೋಡ್ಬೋದು. ಈ ಥರ ನಿಮಗೆ ಬ್ಲೌಸ್ ಪೀಸಲ್ಲಿ ತುಂಬ ವೆರೈಟೀಸ್ ಇಲ್ಲಿ ನಿಮಗೆ ಸಿಗೋದು ನಮ್ಮ Kesaria Textile Company. ಮತ್ತು ಯಾರು ವುಮೆನ್ಸ್ ನಮ್ಮದು ಈ ಥರ ಪಾರ್ಟ್ ಟೈಮ್ನಲ್ಲಿ ಬಿಸ್ನೆಸ್ ಮಾಡಬೇಕಾ, ಮನೆಯಿಂದ ಪ್ರಾರಂಭ ಮಾಡಬೇಕಾ, ಯಾವ ಯಾರು ಆಲ್ರೆಡಿ ಬಿಸ್ನೆಸ್ ಇದೆ ಅಂಗಡಿ ಅವರು ಈ ಥರ ಮ್ಯಾಚಿಂಗ್ ಸೆಂಟರ್ ಬಿಸ್ನೆಸ್ ಮಾಡಬೇಕಂದ್ರೆ ನಮ್ಮ Kesaria Textile Company ಒಂದ್ಸಲಿ ನೀವು ವಿಸಿಟ್ ಮಾಡಿ. ನಿಮಗೆ ಎಲ್ಲ ಥರದ್ದು ಫ್ಯಾಬ್ರಿಕಲ್ಲಿ ನಿಮಗೆ ಬ್ಲೌಸ್ ಪೀಸಸ್ ತುಂಬ ಕಮ್ಮಿ ಅಂದರೆ ಹೋಲ್ಸೇಲ್ ಕಮ್ಮಿ ಬೆಲೆ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಇಲ್ಲಿ ಸಿಗೋದು. ಎಲ್ಲ ನೋಡ್ಬೋದು. ಈ ಥರ ನಿಮಗೆ ಕಾಟನ್ ಬಟ್ಟೆ, ವೆಲ್ವೆಟ್ ಬಟ್ಟೆ, ಸಿಲ್ಕ್ ಬಟ್ಟೆ, ಈ ಥರ ಜಕಾರ್ಡ್ ಬಟ್ಟೆ ಪ್ರಿಂಟೆಡ್, ಈ ಥರ ಡೋಬಿ ಬಟ್ಟೆನಲ್ಲಿ ಎಲ್ಲ ಥರದ್ದು ಬಟ್ಟೆನಲ್ಲಿ ವೆರೈಟೀಸ್ ನಮ್ಮ ಕಡೆ Kesaria Textile Company ತುಂಬ ವೆರೈಟೀಸ್ ಇದೆ ನೋಡ್ಬೋದು. ಈ ಫುಲ್ ಬ್ಲೌಸ್ ಪೀಸ್ ಸೆಕ್ಷನ್ ಇದೆ, ಎಷ್ಟೋ ಒಂದು ವೆರೈಟೀಸ್ ಇಲ್ಲಿ ಬಂದಿದೆ. ಈ ಥರ ಪರ್ಟಿಕ್ಯುಲರ್ ನಿಮಗೆ ಒಂದೇ ಕಲರ್, ಗೋಲ್ಡನ್ ಕಲರ್ ಪರ್ಟಿಕ್ಯುಲರ್ ಒಂದೇ ಕಲರ್ ಬೇಕಂದರೆ ನಿಮಗೆ red colour, maroon colour, black colour, white colour, single single colours ಬೇಕಂದರೆ ನಿಮಗೆ ಈ ಥರ ತುಂಬ ವೆರೈಟೀಸ್ ಇಲ್ಲಿ ನಮ್ಮ Kesaria Textile Company ನಿಮಗೆ ಸಿಗುತ್ತೆ. ಯಾರು ವಿವರ್ಸ್ ನಮ್ಮದು ಶಾಪ್ಗೆ ವಿಸಿಟ್ ಮಾಡಬೇಕಂದ್ರೆ ನಮ್ಮ ಶಾಪ್ ಅಡ್ರೆಸ್ ಇರೋದು three zero three one three zero three two B block, first floor B block, Millennium Textile Market, Kamela Darwaja, Ring Road, Surat, Gujarat ಲ್ಲಿ ಇದೆ. ಬೇಕಂದರೆ ವಿಸಿಟ್ ಮಾಡ್ಬೋದು. ಲ್ಯಾಂಗ್ವೇಜ್ ಇಶ್ಯೂ ಆಗೋದಿಲ್ಲ. ಆಲ್ ಲ್ಯಾಂಗ್ವೇಜ್ ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮಗೆ ಇಲ್ಲಿ ಭಾಷಾ ನಿಮಗೆ ಯಾವುದು ಅನುಕೂಲ ಭಾಷೆ ಇರುತ್ತೆ ಅದೇ ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮಗೆ ಗೈಡ್ ಮಾಡ್ತಾರೆ. ಅದಕ್ಕೋಸ್ಕರ ನಿಮಗೆ ಯಾವುದು ಬರೋಕ್ಕೆ ಇಲ್ಲಿ ಏನು ತೊಂದರೆ ಆಗಂಗಿಲ್ಲ. ಪಿಕಪ್ ಡ್ರಾಪ್ದು ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಬರೋಕ್ಕೆ ಆಗಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಕಾಲ್ ಮಾಡ್ಬೋದು. ನಿಮಗೆ ಎಲ್ಲ ಡೀಟೇಲ್ಸ್ ಪಿ ಡಿ ಎಫ್ ಕಳ್ಸ್ಕೊಡ್ತೀನಿ. ನಿಮಗೆ ಯಾವ್ಯಾವುದು ಸೆಲೆಕ್ಷನ್ ಆಗಿ ನೀವು ಆರ್ಡರ್ ಮಾಡ್ಬೋದು. ಸಿ ಒ ಡಿ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಅಂದರೆ ನೀವು ಆರಾಮಾಗಿ ಮನೆಯಿಂದ ಕುತ್ಕೊಬಿಟ್ಟು ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಬಟ್ ಮಿನಿಮಮ್ ಆರ್ಡರ್ ಹತ್ತಿಂದ ಹದಿನೈದು ಸಾವಿರವರೆಗೂ ಇರಬೇಕು, ಯಾಕೆಂದರೆ ಒಂದು ಪಾರ್ಸಲ್ ಆಗೋಕ್ಕೆ. ಅದಕ್ಕೋಸ್ಕರ ಯಾವುದು ಆನ್ಲೈನ್ ಬೇಕಂದ್ರೆ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಸೊ ವಿವರ್ಸ್ ಯಾರು ಈ ಥರ ನಮ್ಮದು ವಿಡಿಯೋ ಹೊಸ ವಿವರ್ಸ್ ನೋಡ್ತಾ ಇದೆಯಾ, ಯಾ ಆಲ್ರೆಡಿ ಯಾವುದು ನಮ್ಮ ವಿವರ್ಸ್ ಇದೆ, ಎಲ್ಲ ವಿವರ್ಸ್ಗೆ ನಾನು ಧನ್ಯವಾದ ಹೇಳ್ತೀನಿ ನಿಮ್ಮ ಟೈಮ್ ಕೊಟ್ಬಿಟ್ಟು ನಮ್ಮ ವಿಡಿಯೋ ನೋಡೋರಿಗೆ. ಬಟ್ ನಾವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾಕೆಂದರೆ ನಮ್ಮ ಹತ್ರ ವುಮೆನ್ಸ್ದು ಆಲ್ ಐಟಮ್ಸ್ ಇಲ್ಲಿ ನಿಮಗೆ Kesaria Textile Company ನಿಮಗೆ ಆಲ್ ವುಮೆನ್ಸ್ದು ಐಟಮ್ಸ್ ಸಿಗುತ್ತೆ. ಅದಕ್ಕೋಸ್ಕರ ನಾಳೆ ನಿಮಗೋಸ್ಕರ ಇನ್ನೂ ಒಂದು ವೀಡಿಯೋಸ್ ತೊಗೊಂಡು ಬರ್ತೀನಿ ನೀವು ಒಂದು ಪ್ರಾಡಕ್ಟ್ದು. ಅದಕ್ಕೋಸ್ಕರ ಎಲ್ಲ ವಿವರ್ಸ್ಗೆ ನಾವು ಹೆಸರು ಜಿತೇಂದ್ರ ಅಂದರೆ ಎಲ್ಲ ವಿವರ್ಸ್ಗೆ ನಮ್ಮದು ಧನ್ಯವಾದ ಹೇಳ್ತೀನಿ.
कुर्ती या हो लहंगा, सही दाम का नाम केसरिया, सही दाम का नाम केसरिया।